Hey everyone, you're watching News Insights.
Ready, ಎಲ್ಲ ಈ ಕ್ಯಾಮ್ರಾ ನೋಡಿ. ಹಾಗೆ ಇರಿ.
Is there in this hall?
ನಾವು ಇಟ್ಕೊಳ್ಬಹುದು. ಅನ್ನ, ಅನ್ನದಾನ, ಅಕ್ಷರದಾನ, ಅರಿವಿನ ದಾಸೋಹ, ಈ ಮೂರು ದಾಸೋಹಗಳು ಅದನ್ನು ನಾವು ಇಟ್ಕೊಳ್ಬಹುದು ಅಂತ ಕಾಣ್ತದೆ. ಸಿದ್ಧಗಂಗಾ ಶ್ರೀಗಳನ್ನ 70-80ರ ದಶಕದವರೆಗೂ ಅವರು ಜಂಗಮ ವಂಶೀಯರಲ್ಲ ಅಂತ ಹೇಳಿ ಕೆಳಗಿನ ಸ್ಥಾನದಲ್ಲಿ ಕುಳ್ಳಿರಿಸ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿತ್ತು.
ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಚೇತನಕ್ಕೆ ನಮಿಸುತ್ತಾ, ಅವರ ಜೀವನ ಕಾಲದಲ್ಲಿ ನಾವು ಬದುಕಿದ್ದೇವೆ, ಬದುಕಿದ್ದೆವು, ಬದುಕಿದ್ದೇವೆ, ಬದುಕುತ್ತಿದ್ದೇವೆ ಎಂಬುದೇ ನಮ್ಮ ಪುಣ್ಯ. ನನಗೆ ಇಲ್ಲಿ ಆಯೋಜಕರು ಪೂಜ್ಯ ಶಿವಕುಮಾರ ಸ್ವಾಮಿ ಮಹಾಸ್ವಾಮಿಗಳ 118ನೇ ಜನ್ಮ ಜಯಂತ್ಯೋತ್ಸವವನ್ನು ಮಾಡುವಾಗ ಅದರೊಟ್ಟಿಗೆ ನಾವು ಅಭಿನಂದನಾ ಕಾರ್ಯಕ್ರಮ ಮಾಡ್ತೀವಿ, ಅದನ್ನು ಪ್ರತ್ಯೇಕ ಮಾಡಬೇಕಾ ಅದ್ರ ಜೊತೆಗೆ ಮಾಡಬೇಕಂತ ಒಂದು ಪ್ರಶ್ನೆ ಕೇಳಿದ್ರು. ಭಾಳ ಸಂತೋಷದ ಅದೇ ಕಾರ್ಯಕ್ರಮ ಮಾಡಿರಿ, ಅದು ಅಭಿನಂದನೆ ಹೋಗಿ ಆ ಸ್ವಾಮಿಗಳ ಮತ್ತು ಎಲ್ಲ ಮಹನೀಯರ ಆಶೀರ್ವಾದ ಆಗ್ತದೆ. ಆದ್ದರಿಂದ ಈ ಸಮಾರಂಭದಲ್ಲಿ ಅಭಿನಂದನೆ.
ಅತ್ಯಂತ ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಮೊದಲನೇದಾಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ 118ನೇ ಜಯಂತ್ಯೋತ್ಸವ. ಅವರ ಜೀವನ, ಅವರ ಸಂದೇಶ, ಅವರು ಮಾಡಿದಂಥ ಕಾರ್ಯ, ಕಾಯಕ, ದಾಸೋಹ ಇಡೀ ಜಗತ್ತಿಗೆ ಸ್ಫೂರ್ತಿ ಕೊಡತಕ್ಕಂಥ ಒಂದು ಮಾದರಿ ಸ್ವಾಮಿಗಳು ಅಂತ ಅಂದ್ಕೊಂಡಿದ್ದೀನಿ. ಯಾರೇ ಒಂದು ಮಠಕ್ಕೆ ಅಥವಾ ಧರ್ಮಪೀಠಕ್ಕೆ ಬಂದು ಕುಳಿತ ತಕ್ಷಣ ಅವರು ಸ್ವಾಮಿಗಳಾಗೋದಿಲ್ಲ. ಪಟ್ಟಕ್ಕೆ ಕುಂತಂಥ ಆ ಮಠದ ಆಸ್ತಿಯ ಒಡೆಯರಾಗ್ತಾರೆ. ನಿಜವಾದ ಸ್ವಾಮಿಗಳಾಗಬೇಕು. ಸ್ವಾಮಿಗಳು ಅನ್ಸ್ಬೇಕಾದ್ರೆ ಅವರು ಸಮಾಜ ಹಿತ, ಸಮಾಜ ಕಲ್ಯಾಣ, ಸೇವೆ, ಎಲ್ಲರ ಒಳಿತು ಮಾಡ್ತಕ್ಕಂಥ ಕೆಲಸ ಮಾಡಿದರೆ ಅವರು ಅವಾಗ ಸ್ವಾಮಿಗಳಾಗ್ತಾರೆ. ಸ್ವಾಮಿಗಳು ಹೇಗಿರಬೇಕು ಅನ್ನೋದಕ್ಕೆ ಸಿದ್ಧಗಂಗಾ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಒಂದು ದೊಡ್ಡ ಉದಾಹರಣೆ. ನಾನು ಈಗಾಗಲೇ ಹೇಳಿದಂತೆ ಲಕ್ಷಾಂತರ ಬಡ ಮಕ್ಕಳಿಗೆ ಯಾವುದೇ ತಾರತಮ್ಯ ಇಲ್ಲದೆ, ಜಾತಿ ಭೇದ ಇಲ್ಲದೆ ಅವರ ಬಾಳನ್ನು, ಅವರ ಬದುಕನ್ನು ಬೆಳಗಿಸಿದಂಥದ್ದು ದೊಡ್ಡ ಕೆಲಸ ಅಂದರೆ ಶಿವಕುಮಾರ ಸ್ವಾಮಿಗಳು. ಆ ದೃಷ್ಟಿಯಿಂದ ಅವರ ಜೀವನ ಇತರರಿಗೆ ಸ್ಫೂರ್ತಿ ಆಗಬೇಕು, ಮಾದರಿ ಆಗಬೇಕು. ನಾವು ನಮ್ಮ ನಮ್ಮ ಮಠದಲ್ಲಿ ನಮ್ಮ ಕೈಲಾದಷ್ಟು ದಾಸೋಹ ಮಾಡ್ತಕ್ಕಂಥದ್ದು, ಕಾಯಕಂತೂ ಮಾಡಲೇಬೇಕು, ನಾವು ದಾಸೋಹನ ಮಾಡಬೇಕು. ನಾನು ನನ್ನ ಕ್ಷೇತ್ರದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಸಂದೇಶ.
ಸರ್, ಇದು ಇಂಥ ಶುಭ ದಿನದಲ್ಲಿ ಇವತ್ತು ಸನ್ಮಾನ.
ನಾನು ಮಾತಲ್ಲಿ ಹೇಳಿದಂತೆ ಇದು ಸನ್ಮಾನ ಅನ್ನೋದಕ್ಕಿಂತ ಜಾಸ್ತಿ, ಅಭಿನಂದನ ಅನ್ನೋದಕ್ಕಿಂತ ಜಾಸ್ತಿ, ಅಭಿನಂದನ ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿನಂದನೆ ಮಾಡಿದವರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಆದರೆ ನಾನು ಈ ಅಭಿನಂದನೆನ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದರೆ ಗುರುಗಳ ಜಯಂತಿ ದಿವಸ ಈ ಸಮಾರಂಭ ಆಗಿದೆ. ಅದಲ್ಲದೆ ಜನರ ಪ್ರೀತಿ, ವಿಶ್ವಾಸ ಮತ್ತು ಅವ್ರ ಶುಭಾಶಯಗಳೇ ನಮಗೆ ದೊಡ್ಡ ಆಸ್ತಿ. ಆ ದೃಷ್ಟಿಯಿಂದನೂ ಇದು ನನಗೆ ಅವರೆಲ್ಲ ಎಲ್ಲರ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೀನಿ. ದೈವದಲ್ಲಿ ದೇವರು ಅಂದರೆ ಸಾಮಾನ್ಯವಾಗಿ ಎಲ್ಲ ಜನ ಏನು ವಿಶ್ ಮಾಡ್ತಾರೆ ಅದಕ್ಕೆ ಒಳ್ಳೆಯದಾಗ್ತದೆ. ಆದ್ದರಿಂದ ಈ ಅಭಿನಂದನದೊಳಗೆ ಆಶೀರ್ವಾದ, ಶುಭಾಶಯ ಸೇರ್ಕೊಳ್ಳೋದ್ರಿಂದ ಈ ಅಭಿನಂದನಾ ಗ್ರಂಥಕ್ಕೆ ಅರ್ಥ ಬಂದಿದೆ ಅಂದ್ಕೊಂಡಿದ್ದೀನಿ.
ಸಾಹೇಬರಿಂದ ಕಲ್ತ್ಕೊಂಡಿದ್ದು ಏನಂದರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಮನಃಶಾಂತಿ ಇರಬೇಕು. ಮನಃಶಾಂತಿ ಇದ್ದರೆ ಅವನು ಯಾವ ಕಾರ್ಯನೂ ಮಾಡಲಿಕ್ಕೆ ತಯಾರಾಗ್ತದೆ. ಎರಡನೇದು ಅನ್ಯೋನ್ಯತೆ ಇರಬೇಕು ಒಬ್ರಿಗೊಬ್ಬರು. ಸುಮ್ಮನೆ ಇದನ್ನು ಬರೀ ಭಾಷಣ ಮಾಡೋದಲ್ಲ, ತಾನು ಅದನ್ನು ಪ್ರಾಕ್ಟೀಸು ಜೊತೆಗೆ ಮಾಡ್ಕೊಳ್ಬೇಕು. ಇದರಿಂದ ಏನಾಗ್ತದೆ ಅಂದರೆ, ನಾವು ಸಾಹೇಬರು ನೋಡಿದ್ದೇವೆ, ಎಲ್ಲ ಜನ ನೋಡ್ತೇವೆ, ಸಾಧು ಸನ್ಯಾಸಿಗಳು ನೋಡಿದ್ದೇವೆ ನಾವು. ತಾಪತ್ರಯವರು ಯಾರು ಇದ್ದಂಗೆ ಕಾಣಲಿಲ್ಲ. ಅದಕ್ಕೆ ಎಲ್ಲ ಒಳ್ಳೆಯ ಒಂದು ತಮಾಷೆ ಏನೆಂದರೆ, ಮಹಾವಿಷ್ಣು ಗುಹೆಗೆ ಹೋದಂತೆ 7 ವರ್ಷ. ಯಾಕಂದರೆ ಶನಿ ದಶೆ ಬರ್ತದೆ ಅಂತ. ಹೊರಗಡೆ ಬಂದು ಶನಿ ಕೇಳಿದ್ರಂತೆ, ಏನು ಮಾಡಿದ್ಯಾ ನೀನು ಅಂತ. ಗುಹೆ ಕಳಿಸಿದವರು ಯಾರು ಅಂತ ಕೇಳಿದ್ರಂತೆ. ಅಂದರೆ ಆ ಮನಃಶಾಂತಿ ಯಾವಾಗ ಬಿಟ್ಟರು ಆ ಜನ ಅವರು, ಈಗ ಉದಾಹರಣೆಗೆ ತಂದೆ ನಾನು, ನನಗೆ ಹೆಂಡತಿ ಮಕ್ಕಳಿದ್ದಾರೆ, ನಾನೇ ಮನಃಶಾಂತಿ ಕಳ್ತೇನೆ. ನನ್ನ ಹೆಂಡತಿ ಕಥೆಯನ್ನು, ನನ್ನ ಮಕ್ಕಳ ಕಥೆಯನ್ನು ಅವರಿಗೂ ನಾವು ದುರುಭ್ಯಾಸವನ್ನು ಪಡಿಸ್ತೇವೆ ನಾವು. ಅದಕ್ಕೆ ನಾವು ಯಾವಾಗಲೂ ಚೆನ್ನಾಗಿರಬೇಕು, ಮನಃಶಾಂತಿಯನ್ನು ಉಳಿಸ್ಕೊಳ್ಬೇಕು. ಇಂಥದ್ದು ಒಂದು ಪಾಠ ಅದು ಒಂದು ಮನುಷ್ಯತ್ವದಲ್ಲಿ ಇಲ್ಲ, ದೇವರ ಥರ ನಮಗೆಲ್ಲರಿಗೂ ಉಪದೇಶ ಮಾಡಿದ್ದಾರೆ. ಅದನ್ನು ನಾವು ಅನುಭವಿಸ್ತೇವೆ, ಅದನ್ನು ಅನುಭವಿಸಿ ಮಾಡ್ತೇವೆ. ಇವತ್ತು ನಾನು ಈಗ ಸುಮಾರು ಭಾಳಷ್ಟು 80 ದಾಟಿದೆ, 84 ದಾಟ್ತಾ ಇದ್ದೀನಿ. ಆದರೆ ಆ ಮನಃಶಾಂತಿಯಿಂದ ನಾನು ಇನ್ನೂ ಬದುಕಲಿಕ್ಕೆ ಧೈರ್ಯವಿದೆ. ಅದು ಒಳ್ಳೆ ಔಷಧಿ, ಜೀವನದ ಒಳ್ಳೆ ಔಷಧಿ, ನನ್ನನ್ನು ಕಾಪಾಡ್ತದೆ ಅಂತ ನನಗೆ ಭರವಸೆ ಇದೆ. ಇಂಥವ್ರು ಸಿಕ್ಕೋದು ಭಾಳ ನೋಡಿ ಭಾಳ ಕಷ್ಟ, ನಿಮಗೆ ಪ್ರಪಂಚದಲ್ಲಿ ಸಿಕ್ಕೋದು ಭಾಳ ಕಷ್ಟ. ಇವರು ಇದ್ದಾರೆ, ಅವರ ಅಡ್ವೈಸನ್ನು, ಅವರ ಏನೆಲ್ಲ ಉಪದೇಶ ಮಾಡ್ತಾರೆ ಅದನ್ನು ಬಳಸ್ಕೊಂಡು ನಾವು ಸದುಪಯೋಗ ಮಾಡಿಸ್ಕೊಂಡು ನಮಗೆ, ನಮ್ಮ ಹೆಂಡತಿ ಮಕ್ಕಳಿಗೆ, ಮತ್ತು ಜೊತೆಗೆ ಬರುವವರು ಯಾರಲ್ಲಿದೆಯಾ ಅವರಿಗೆಲ್ಲ ನಾವು ಅನುಭವವನ್ನು ತಿಳಿಸಿ ಮಾಡಿದರೆ ರಾಜ್ಯ ಉಳಿತದೆ, ಸಂಸಾರ ಉಳಿತದೆ, ರಾಜ್ಯ ಉಳಿತದೆ, ದೇಶ ಉಳಿತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಭಾಳ ಸಂತೋಷ.
ನೀವು ಏನೇ ಮಾಡಿರಿ, ಯಾವುದೇ ಉದ್ಯೋಗ ಮಾಡಿರಿ, ಯಾವುದೇ ಕಾಯಕ ಮಾಡಿರಿ, ಜಡ್ಜು, ವಕೀಲರು, ಡಾಕ್ಟ್ರು, ನಾಯಕರು, ಬೇರೆ ಯಾವುದೇ ಉದ್ಯೋಗ ಯಾವುದೇ ಕಾಯಕ ಮಾಡಿದ್ರು ಕೂಡ ನೀವು ಯಶಸ್ವಿ ಆಗಬೇಕಾದ್ರೆ ಮೊದಲು ನೀವು ಒಳ್ಳೆಯ ಮನುಷ್ಯರಾಗಬೇಕು. ಒಳ್ಳೆಯ ಮನುಷ್ಯರಾದರೆ ಎಲ್ಲ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಇದು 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 ನಾನು ಹೇಳಬೇಕು.
ಚೆನ್ನಾಗಿ ನಡೆದಿದೆ. ಎಲ್ಲರೂ ಸಂಯಮದಿಂದ ಇದ್ದು ಸಹಕಾರ ನೀಡಿ ಈ ಸಮಾರಂಭದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅಧ್ಯಕ್ಷನಾಗಿ ಶಿವರಾಜ್ ಪಾಟೀಲ್ ಅವರ ಸನ್ಮಾನಕ್ಕೆ ಮತ್ತು ಶಿವಕುಮಾರ ಮಹಾಸ್ವಾಮಿಗಳ 118ನೇ ಜಯಂತ್ಯೋತ್ಸವಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಚಿವರಾದ ಎಚ್.ಕೆ. ಪಾಟೀಲ್ ಅವರು, ಆಮೇಲೆ ಅಶೋಕ್ ಇಂಚಗೇರಿ ಸಾಹೇಬ್ರವರು, ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಿಡುಮಾಮಿಡಿ ಸ್ವಾಮಿಗಳು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಉದಯಹೊಳ್ಳ ಸಾಹೇಬರಂತೂ ಅತ್ಯಂತ ಅದ್ಭುತವಾಗಿ ಈ ಕಾರ್ಯಕ್ರಮ ನಡೆಯಲಿಕ್ಕೆ ಅನುವಾಗಿದ್ದಾರೆ, ನೆರವಾಗಿದ್ದಾರೆ.
118ನೇ ವರ್ಷದ ಜಯಂತ್ಯೋತ್ಸವ ಹಾಗೂ ನಾಡೋಜ ಡಾಕ್ಟರ್ ಶಿವರಾಜ್ ವಿ ಪಾಟೀಲರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಇವತ್ತು ಉದ್ಘಾಟಕರಾಗಿ ಎಚ್.ಕೆ. ಪಾಟೀಲರು, ನಮ್ಮ ಕಾನೂನು ಆಯೋಗದ ಅಧ್ಯಕ್ಷರಾಗ್ತಕ್ಕಂಥ ಇಂಚಗೇರಿ ಸಾಹೇಬರು, ಉದಯ ಹೊಳ್ಳವರು, ಸುಮಾರು ಜನ ಪಾಲ್ಗೊಂಡರು. ನಮ್ಮ ರಾಜ್ಯ ಕಾನೂನು ಪರಿಷತ್ತಿನ ಮಿತ್ತಲಕೋಡವರು ಎಲ್ಲ ಭಾಗವಹಿಸಿದರು. ತುಂಬ ಚೆನ್ನಾಗಾಗಿದೆ. ಅವರಿಗೆ ಅಭಿನಂದನೆ. ಶಿವರಾಜ್ ಪಾಟೀಲರು ಹೀಗೆ ಶತಾಯುಷಿಗಳಾಗಿ ನಮ್ಮ ಮಾರ್ಗದರ್ಶಕರಾಗಿ ಇರಲಿ ನಮ್ಮ ಮಧ್ಯೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.